ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಚಾಲಕರ ವಿರೋಧದ ನಡುವೆ ಟರ್ಮಿನಲ್ ಒಂದು ಮತ್ತು ಎರಡರಲ್ಲಿ ಪ್ರಯಾಣಿಕರ ಪಿಕಪ್ಗೆ ಹೊಸ ನಿಯಮವನ್ನ ಜಾರಿ ಮಾಡಲಾಗಿತ್ತು. ಇದನ್ನ ವಿರೋಧಿಸಿ ಇಂದು ದೇವನಹಳ್ಳಿ ದಾಸಹಳ್ಳಿ ಟೋಲ್ ಸಮೀಪ ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ಈ ಬಗ್ಗೆ ಕಂಪ್ಲೀಟ್ ರಿಪೋರ್ಟ್ ಇಲ್ಲಿದೆ ನೋಡಿ. ಹೌದು, ಇಂದು ಬೆಳ್ಳಂಬೆಳಗ್ಗೆ ಬೆಂಗಳೂರು ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಪ್ರಾಧಿಕಾರದ ವಿರುದ್ಧ ಸಾವಿರಾರು ಟ್ಯಾಕ್ಸಿ ಚಾಲಕರು ಪ್ರತಿಭಟನೆಯನ್ನ ನಡೆಸಿದ್ರು. ಕಳೆದ ವಾರ ಕೆಐಎಎಲ್ನಲ್ಲಿ ಪ್ರಯಾಣಿಕರನ್ನ ಪಿಕಪ್ ಮಾಡಲು ಹೊಸ ನಿಯಮ ಜಾರಿ ಮಾಡಲಾಗಿತ್ತು. ಟರ್ಮಿನಲ್ ಒಂದರಲ್ಲಿ ಯೆಲ್ಲೋ ಬೋರ್ಡ್ ಟ್ಯಾಕ್ಸಿಗಳನ್ನ ಪಿ ತ್ರೀ ಮತ್ತು ಪಿ ಫೋರ್ ನಲ್ಲಿ ಮಾತ್ರ ಪ್ರಯಾಣಿಕರನ್ನ ಪಿಕಪ್ ಮಾಡಬೇಕು. ಮೊದಲು ಹತ್ತು ನಿಮಿಷ ಉಚಿತವಾಗಿ ಪ್ರಯಾಣಿಕರನ್ನ ಪಿಕಪ್ ಮಾಡಲು ಅವಕಾಶ ನೀಡಲಾಗಿತ್ತು. ಹತ್ತು ನಿಮಿಷದಿಂದ ನಲವತ್ತು ನಿಮಿಷದವರೆಗೆ ನೂರು ರೂಪಾಯಿ ಶುಲ್ಕದ ನಂತರ ಪ್ರತಿ ಗಂಟೆಗೆ ಐವತ್ತು ರೂಪಾಯಿ ಶುಲ್ಕ ನಿಗದಿ ಮಾಡಲಾಗಿತ್ತು. ಇದನ್ನ ತೀವ್ರವಾಗಿ ವಿರೋಧ ಮಾಡಿದ ಟ್ಯಾಕ್ಸಿ ಚಾಲಕರು ಸಾರಿಗೆ ಸಚಿವರಿಗೆ ಸೇರಿದಂತೆ ಅಧಿಕಾರಿಗಳಿಗೆ ಮನವಿಯನ್ನ ಮಾಡಿದ್ರು. ಹೊಸ ನಿಯಮವನ್ನ ಯಾವುದೇ ಕಾರಣಕ್ಕೂ ಜಾರಿ ಮಾಡಬಾರದು ಅಂತಂದ್ರು. ಆದ್ರೆ ಈ ವಿರೋಧದ ನಡುವೆ ಜಾರಿ ಮಾಡಿದ ಕಾರಣ ಇಂದು ಬೃಹತ್ ಪ್ರತಿಭಟನೆ ಮಾಡಲಾಯಿತು.
ಪಿ ಒನ್ ಅಲ್ಲಿ ಏನಿತ್ತು ಯಥಾಸ್ಥಿತಿ ಕಾಪಾಡ್ಕೊಂಡು ಹೋಗ್ಲಿ, ನಾವು ಯಾವುದೇ ರೀತಿಯಲ್ಲೂ ತೊಂದರೆಯನ್ನ ಕೊಡೋದಿಲ್ಲ ಸರ್. ನಾವ್ಯಾರು ಏರ್ಪೋರ್ಟ್ ನಲ್ಲಿ ಬಂದು ಏನ್ ದಿನ ಕುತ್ಕೊಂಡವ್ರಲ್ಲ. ಇವ್ರು ಹೇಳ್ತಕ್ಕಂಥದ್ದು ಏನು ಅಂದ್ರೆ ಸೈಡ್ ಪಿಕಪ್ನವರು ನಮ್ಗೇನೋ ತೊಂದರೆ ಮಾಡ್ತಿದ್ರು, ಅದರಿಂದ ಮಾಡ್ತಾ ಇದೀವಿ ಅಂತ ಹೇಳ್ತಾರೆ ಸರ್. ಸೈಡ್ ಪಿಕಪ್ ಇಪ್ಪತ್ತೈದರಿಂದ ಮೂವತ್ತು ಜನ ಇದ್ದಾರೆ, ಅವ್ರನ್ನ ಕಡಿವಾಣ ಹಾಕಕ್ ಆಗೋದಿಲ್ಲ. ಹದಿನೈದು ಸಾವಿರ ಜನ ಚಾಲಕರ ಹೊಟ್ಟೆ ಮೇಲೆ ಹೊಡಿತಾರೆ. ಈ ಇಷ್ಟು ತಾಕತ್ತಿದೆ ನಿಮ್ಗೆ, ಸೈಡ್ ಪಿಕಪ್ ಅವ್ರನ್ನ ನಿಲ್ಸಕ್ಕಾಗೋದಿಲ್ಲ. ಸೈಡ್ ಪಿಕಪ್ ಇವತ್ತು ಮಾಡ್ತಾ ಇರ್ತಕ್ಕಂಥದ್ದು ಬಿ ಎಲ್ ನರ ಕುತಂತ್ರದಿಂದ. ಮತ್ತೆ ಇವತ್ತು ಇವ್ರೇನ್ ಮಾಡ್ತಾ ಇದ್ದಾರೆ ಅಂತಂದ್ರೆ ಓ ಎಚ್ ಎಂ ಮತ್ತೆ ಕ್ವಿಕ್ ರೈಡ್ ಅನ್ನೋ ಕಂಪನಿಗಳಿಗೆ ಪಾರ್ಕಿಂಗ್ ಅನ್ನ ಕೊಟ್ಟಿದ್ದಾರೆ. ಅವರಿಂದ ಅಪಾರ್ಟ್ಮೆಂಟ್ಸು, ದುಡ್ಡು ಎಲ್ಲವನ್ನ ತಗೊಂಡಿದ್ದಾರೆ ಬ್ಯಾಂಗ್ಳೂರ್ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಲಿಮಿಟೆಡ್ನವರು. ಈಗ ಅವ್ರಿಗೆ ಉತ್ತರ ಕೊಡ್ಲಿಕ್ಕೆ ಆಗ್ತಿಲ್ಲ, ಬಿಸ್ನೆಸ್ ಇಲ್ಲ. ಈ ಹದಿನೈದು ಸಾವಿರ ಜನನ ಹೊರಗಡೆ ಹಾಕಿದ್ರೆ ಅವ್ರಿಗೆ ಬಿಸ್ನೆಸ್ ಸಿಗುತ್ತೆ, ಇವ್ರಿಗೆ ನ್ಯಾಯ ಸಿಗುತ್ತೆ ಅನ್ನೋದು ಇವರ ಒಂದು ಕುತಂತ್ರಿತನ. ಅದಕ್ಕೆ ಏನ್ ಮಾಡಿದ್ದಾರೆ, ಟಿ ಒನ್ ನಲ್ಲಿ ಈ ಕೆಲಸ ಮಾಡಿದ್ರೆ ಟಿ ಟೂ ನಲ್ಲಿ ಒಳಗಡೆ ಹೋಗಿ ಆಚೆ ಬರ್ಬೇಕಾದ್ರೆ ನೂರು ರೂಪಾಯಿ ಕೊಟ್ಟೆ ಬರ್ಬೇಕು ಅಂತ ಪರಿಸ್ಥಿತಿಯನ್ನ ನಿರ್ಮಾಣ ಮಾಡಿದ್ದಾರೆ. ಯಾಕಂದ್ರೆ ಪರ್ಸನಲ್ ಪಿಕಪ್ ವೆಹಿಕಲ್ಸ್ ಸಿಟಿ ಒಳಗಡೆ ಬರೋದ್ ಬೇಡ, ಏರ್ಪೋರ್ಟ್ ಬರೋದ್ ಬೇಡ, ಆ ಗಾಡಿಗಳಿಗೆ ಬಿಸ್ನೆಸ್ ಕೊಡೋಣ ಅಂದ್ಬಿಟ್ಟು ಕಂಪನಿಗಳಿಗೆ ಟೈ ಅಪ್ ಆಗಿ ಈ ಕುತಂತ್ರಿ ಕೆಲಸಗಳನ್ನ ಮಾಡ್ತಾರೆ.
ಇನ್ನು ಬೆಳ್ಳಂಬೆಳಗ್ಗೆ ಒಂಬತ್ತು ಗಂಟೆಗೆ ಪ್ರಾರಂಭವಾದಂತಹ ಪ್ರತಿಭಟನೆ ಕೆಲಕಾಲ ತೀವ್ರ ಸ್ವರೂಪಕ್ಕೆ ತಿರುಗಿತು. ಕಾರುಗಳ ಮೇಲೆ ಬಾಟಲ್ಗಳು ಎಸೆದು ಕಾರಣ ಪೊಲೀಸರು ಲಘು ಲಾಠಿ ಪ್ರವಾಹ ಕೂಡ ನಡೆಸಿದ್ರು. ನಂತರ ಸ್ಥಳಕ್ಕೆ ಆಗಮಿಸಿದ ಡಿಸಿಪಿ ಸಜಿತ್ ಚಾಲಕರ ಮನವೊಲಿಸಲು ಮುಂದಾದ್ರು. ಬಿಐಎಲ್ ಅವರ ಜೊತೆ ಮಾತನಾಡಲು ಎರಡು ದಿನ ಕಾಲಾವಕಾಶ ತೆಗೆದುಕೊಂಡ್ರು. ಎರಡು ದಿನಗಳ ನಂತರ ಮತ್ತೆ ಹೊಸ ನಿಯಮ ಮುಂದುವರೆಸಿದ್ರೆ ಏರ್ಪೋರ್ಟ್ಗೆ ಮುತ್ತಿಗೆ ಹಾಕುವುದು ಆಗಿ ಎಚ್ಚರಿಕೆ ಕೂಡ ಟ್ಯಾಕ್ಸಿ ಚಾಲಕರು ನೀಡಿದ್ದಾರೆ.
ಸರ್, ಡಿ ಸಿ ಪಿ ಅವ್ರು ನಿಮ್ಮ ಮುಂದೆನೆ ಹೇಳಿದ್ದಾರೆ, ಎರಡು ದಿನ ಕಾಲಾವಕಾಶವನ್ನ ಕೇಳಿದ್ದಾರೆ. ನಾವು ನಾಲ್ಕು ದಿನದವರೆಗೂ ತಡಿತೀವಿ ಸರ್. ನಾಲ್ಕು ದಿನ ಆದ್ಮೇಲೆ ಅವ್ರಿಗೆ ಹೇಳಿದೀವಿ, ನಮ್ಗೆ ಅರೈವಲ್ನಲ್ಲೇ ಹೋರಾಟ ಮಾಡ್ಲಿಕ್ಕೆ ಅವಕಾಶ ಕೊಡ್ಬೇಕು. ಅವ್ರು ಒಪ್ಕೊಂಡಿದ್ದಾರೆ, ನಿಮ್ ಮುಂದೆ ಒಪ್ಕೊಂಡಿದ್ದಾರೆ. ನಾವು ಅಲ್ಲಿ ಹೋಗಿ ಶಾಂತಿಯುತವಾಗಿ ಉಪವಾಸ ಸತ್ಯಾಗ್ರಹವನ್ನ ಮಾಡ್ತೀವಿ.
ಇನ್ ಕೇಸ್ ಕೊಡ್ಲಿಲ್ಲ ಅಂದ್ರೆ ಉಪವಾಸ ಸತ್ಯಾಗ್ರಹ.
ನೂರಕ್ಕೆ ನೂರು ಪರ್ಸೆಂಟ್ ಉಪವಾಸ ಸತ್ಯಾಗ್ರಹವನ್ನ ಏರ್ಪೋರ್ಟ್ ನಲ್ಲಿ ಮಾಡ್ತೀವಿ.
ಒಟ್ಟಾರೆ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಈ ನಿಯಮ ಜಾರಿ ಮಾಡಲು ಬಿಐಎಲ್ ಪಣತೊಟ್ಟು ನಿಂತಿದೆ. ಇದಕ್ಕೆ ಅಷ್ಟೇ ಬಲಿಷ್ಠವಾಗಿ ಟ್ಯಾಕ್ಸಿ ಚಾಲಕರು ಕೂಡ ಪ್ರತಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇಬ್ಬರಿಗೂ ಕೂಡ ಸಮನ್ವಯ ಆಗುವಂತೆ ಅಂತಿಮ ನಿರ್ಧಾರವನ್ನ ತೆಗೆದುಕೊಂಡ್ರೆ ಉತ್ತಮ. ಇಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ಮತ್ತಷ್ಟು ತೀವ್ರ ಹೋರಾಟ ಚಾಲಕರು ಮುಂದುವರಿಸುತ್ತಾರೆ ಅಂತ. ಇದರಿಂದ ಪ್ರಯಾಣಿಕರು ಸಂಕಷ್ಟ ಎದುರಿಸಬೇಕಾದಂತಹ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. News bureau, Rebel T V, Bengaluru.